ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮದ ಆದರ್ಶ ವಿದ್ಯಾಲಯ ಪ್ರೌಢಶಾಲೆಯ 124 ವಿದ್ಯಾರ್ಥಿಗಳಿಗೆ ಕೈಗಾ ಅಣುವಿದ್ಯುತ್ ಸ್ಥಾವರದ ನಿಗಮದ ವತಿಯಿಂದ ಶಿಕ್ಷಣ ಸಾಮಗ್ರಿಗಳನ್ನು ಕೈಗಾ ಅಣುವಿದ್ಯುತ್ ಸ್ಥಾವರದ ಉನ್ನತ ಅಧಿಕಾರಿಗಳು ಗುರುವಾರ ವಿತರಣೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೈಗಾ ಅಣುವಿದ್ಯುತ್ ಸ್ಥಾವರದ ಸ್ಥಳ ನಿರ್ದೇಶಕ ಪಿಜಿ ರಾಯಚೂರು ಮಾತನಾಡಿ, ಕೈಗಾ ಅಣುವಿದ್ಯುತ್ ಸ್ಥಾವರದ ಸಾಮಾಜಿಕ ಜವಾಬ್ದಾರಿ ನಿಧಿಯಿಂದ ಈ ಯೋಜನೆಯನ್ನ ಹಮ್ಮಿಕೊಳ್ಳಲಾಗುತ್ತಿದ್ದು, ಕಾರವಾರ, ಅಂಕೋಲ, ಯಲ್ಲಾಪುರ, ಜೊಯ್ಡಾ ತಾಲೂಕಿನಾದ್ಯಂತ 108 ಪ್ರೌಢಶಾಲೆಗೆ ಹಾಗೂ 112 ಅಂಗನವಾಡಿಗಳ ವಿದ್ಯಾರ್ಥಿಗಳಿಗೆ ವಿತರಿಸಲಾಗುತ್ತಿದೆ. ಗ್ರಾಮೀಣ ಭಾಗದ ವಿದ್ಯಾವಂತರಿಗೆ ಉದ್ಯೋಗ ಒದಗಿಸುವ ಸಲುವಾಗಿ ಮುಂದಿನ ದಿನಗಳಲ್ಲಿ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಕೈಗಾದಲ್ಲಿಯೇ ವ್ಯಕ್ತಿತ್ವ ವಿಕಸನ ಶಿಬಿರ ತರಬೇತಿಯನ್ನ ಪ್ರಾರಂಭ ಮಾಡಲಾಗುವುದು ಎಂದು ಹೇಳಿದರು.
ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳಿ ಆಕ್ಚುಲಿ ನಮ್ಮಲ್ಲಿ ಇಲ್ಲಿ ಕೈಗಾದಲ್ಲಿ ಬಹಳಷ್ಟು ಉದ್ಯೋಗಗಳಿಗೆ ಅವಕಾಶಗಳಿವೆ. ಆದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಗ್ರಾಮೀಣ ಮಕ್ಕಳು ಆ ಒಂದು ಪೊಟೆನ್ಷಿಯಲ್ ಅಲ್ಲಿ ಕಾಂಪೀಟ್ ಮಾಡಿ ಕ್ಲಿಯರ್ ಆಗೋದ್ರಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಸ್ವಲ್ಪ ಬ್ರಿಡ್ಜ್ ಗ್ಯಾಪ್ ಮಾಡಿದಲ್ಲೇ ಇವ್ರಿಗೆಲ್ಲ ಅಂತ ಅಲ್ಲಿ ಉದ್ಯೋಗ ಅವಕಾಶ ಸಿಗೋ ಅವಕಾಶಗಳಿದೆ. ಅದಕ್ಕೆ ನಾನು ಪ್ರತಿ ಸರಿ ನಮ್ಮ CSR ಕಮಿಟಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಸೆಂಟರ್ ಇಲ್ಲಿ ನಾವು ತೆಗಿಬೇಕಂತ ವಿಚಾರ ಮಾಡ್ತಾ ಇದ್ದೀವಿ ಇದು ಕೈಗಾದಲ್ಲಿ. ಅದರಲ್ಲಿ ವಿದ್ಯಾರ್ಥಿಗಳಿಗೆ 10ರಿಂದ 8, 10ನೇ ತರಗತಿಯಿಂದ ಹಿಡ್ಕೊಂಡು 10, 11, 12, 3, 4 ವರ್ಷ ಟ್ರೈನಿಂಗ್ ತಗೊಂಡ್ರೆ.
ಮುಖ್ಯ ಅತಿಥಿಗಳಾಗಿ ಕೈಗಾ ಎನ್ಪಿಸಿಎಲ್ನ ಸಿಎಸ್ಆರ್ ಯೋಜನೆಯ ಅಧ್ಯಕ್ಷ ಆರ್ವಿ ಮನೋಹರ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಉಪಾಧ್ಯಕ್ಷ ಉಲ್ಲಾಸ್ ನಾಯ್ಕ್ ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕೈಗಾ ಎನ್ಪಿಸಿಎಲ್ನ ಎಚ್ಆರ್ ಮುಖ್ಯಸ್ಥೆ ಸುವರ್ಣ ಗಾಂವ್ಕರ್, ಡಿಸಿಎಂ ಸುರೇಶ್ ಕೊಡತೆ, ಕೈಗಾ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಾಶಿನಾಥ್ ಖಾಡೆ, ಸಿಎಸ್ಆರ್ ಯೋಜನೆಯ ಪ್ರಧಾನ ಕಾರ್ಯದರ್ಶಿ ಆಶೀಶ್ ಲಾಲ್, ಸಹಾಯಕ ಇಂಜಿನಿಯರ್ ಚಂದನ್ ನಾಯ್ಕ್, ಕೈಗಾ ಅಧಿಕಾರಿಗಳಾದ ಸುರಾಜ್ ನಾಯ್ಕ್, ಮಹೇಶ್ ನಾಮ್ಸೇಕರ್, ರಾಮಕೃಷ್ಣ ಬಾಂದೇಕರ್, ದೇವಳಮಕ್ಕಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂತೋಷ್ ಗೌಡ, ಪ್ರತೀಕ್ಷಾ ವೈಂಗಣ್ಕರ್, ಯುವ ಮುಖಂಡ ಪ್ರಜ್ವಲ್ ಶೇಟ್, ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಸಂತೋಷ್ ನಾಯ್ಕ್ ಹಾಗೂ ಶಿಕ್ಷಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಇದ್ದರು. ಟಿಂಬರ್ ಡಿಪೋದಿಂದ ಕಟ್ಟಿಗೆ ಸಾಗಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಮುಖ್ಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ತಂಡ ಟಿಂಬರ್ ಡಿಪೋಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿ ತನಿಖೆ ಆರಂಭಿಸಿದ್ದಾರೆ. ಬೆಂಗಳೂರಿನ ಮುಖ್ಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಕುಮಾರ್ ಪುಷ್ಕರ ತಂಡದವರು ಡಿಪೋದ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು. ಅಲ್ಲದೆ ಇಲಾಖೆಯಲ್ಲಿರುವ ಪ್ರಕರಣಕ್ಕೆ ಸಂಬಂಧಿಸಿದ ಕಡತಗಳನ್ನು ಪರಿಶೀಲಿಸಿ ಡಿಪೋದಲ್ಲಿರುವ ನಾಟಗಳನ್ನು ಪರಿಶೀಲಿಸಿದ್ರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಹಲವು ಡಿಪೋಗಳು ಇವೆ. ಆದರೆ ಇಂತಹ ಅನಧಿಕೃತವಾಗಿ ನಾಟಗಳನ್ನು ಸಾಗಿಸುವ ಪ್ರಕರಣ ಯಾವ ಡಿಪೋಗಳಲ್ಲೂ ನಡೆದಿಲ್ಲ. ಇಲ್ಲಿ ನಡೆದಿರುವುದು ಇದೇ ಮೊದಲು. ಆದ್ದರಿಂದ ಈ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಯಾವ ರೀತಿ ಈ ಅಕ್ರಮ ಪ್ರಕರಣ ನಡೆದಿದೆ ಎಂದು ನೋಡಲು ನಾನೇ ಖುದ್ದಾಗಿ ಬಂದಿದ್ದೇನೆ. ಒಂದು ವಾರ ಅಥವಾ 10 ದಿನದ ಒಳಗೆ ಸಮಗ್ರವಾಗಿ ತನಿಖೆಯನ್ನ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 5 ಉಪ ಅರಣ್ಯಾಧಿಕಾರಿಗಳನ್ನ ಹಾಗೂ ಒಬ್ಬ ವಲಯ ಅರಣ್ಯಾಧಿಕಾರಿಯನ್ನ ಅಮಾನತು ಮಾಡಿದ್ದೇವೆ. ಯಾರು ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ ಅಂತವರಿಗೆ ಕಠಿಣ ಶಿಕ್ಷೆ ನೀಡಲಾಗುವುದು. ಸಣ್ಣ ಪುಟ್ಟ ಪ್ರಕರಣಗಳಾಗಿದ್ರೆ ನಾವು ಇಲ್ಲಿಗೆ ಬರ್ತಿರ್ಲಿಲ್ಲ. ಇದೊಂದು ಗಂಭೀರ ಪ್ರಕರಣ ಆಗಿದೆ. ಪ್ರಕರಣವಾದ ದಿನದಿಂದಲೇ ಡಿಎಫ್ಒ ಸಿಸಿಎಫ್ರಿಂದ ದಿನನಿತ್ಯ ಮಾಹಿತಿಯನ್ನ ಸಂಗ್ರಹಿಸಿದ್ದೆವು. ಸಾಕಷ್ಟು ಅಧಿಕಾರಿಗಳು ಈ ತನಿಖೆಯನ್ನ ಕೈಗೊಂಡಿದ್ದಾರೆ. 7-8 ದಿನ ಕಾದು ನೋಡಿ, ಎಲ್ಲವೂ ಬೆಳಕಿಗೆ ಬರಲಿದೆ ಎಂದು ಅವರು ಹೇಳಿದರು.
ಇದು ತುಂಬಾ ಗಂಭೀರವಾಗಿ ನಾವು ತಗೊಂಡಿದ್ದೇವೆ. ಖುದ್ದಾಗಿ ನಾನು ಕೂಡ ಇವತ್ತು ಒಂದು ಯಾವ ರೀತಿ ಆಗಿದೆ ಅದರ ಬಗ್ಗೆ ಒಂದು ಮೇಲ್ನೋಟ್ಗೆ ಒಂದು ನೋಡೋದಕ್ಕೆ ಬಂದಿದ್ದೀನಿ. ಡೀಟೇಲ್ಡ್ ತನಿಖೆ ಈಗ CF ಮತ್ತೆ DCF ಅವರು ಆರ್ಡರ್ ಮಾಡಿದ್ದಾರೆ. ಬಹುಶಃ ಒಂದ್ ವಾರ 10 ದಿವಸ ಒಳಗಡೆ ಏನೇನ್ ಆಗಿದೆ, ಯಾವ ರೀತಿ ಇದು ಅಕ್ರಮ ಚಟುವಟಿಕೆಗಳು ನಡೆದಿದೆ ಅದರ ಬಗ್ಗೆ ಡೀಟೇಲ್ ರಿಪೋರ್ಟ್ ಬರುತ್ತೆ. ಸಸ್ಪೆನ್ಷನ್ ಈಗ ಮಾಡಲಾಗಿದೆ, ಬಟ್ ಅದನ್ನು ಈಗ ಮೇನ್ ಪರ್ಪಸ್ ಅಂದ್ರೆ ಆ ಅಧಿಕಾರಿಗಳು ಇಲ್ಲಿ ಇರಬಾರ್ದು. ಆವಾಗ ಒಂದು ನಿಷ್ಪಕ್ಷವಾಗಿ ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಆ ಉದ್ದೇಶದಿಂದ ಮಾಡಿದ್ದೇವೆ. ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಕೂಡ ಕೊಡೋದಕ್ಕೆ ನಾವು ಕ್ರಮ ತಗೊಳ್ತೇವೆ.
ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ಕೆವಿ ವಸಂತ್ ರೆಡ್ಡಿ ಮಾತನಾಡಿ, ಎಕ್ಕಂಬಿ ಚೆಕ್ಪೋಸ್ಟ್ನಲ್ಲಿ 2 ಲಾರಿ ಸೀಸ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅದರಲ್ಲಿ ಪರವಾನಗಿ ಇಲ್ಲದೆ ನಾಟಗಳು ಇದ್ದವು. ಈ ನಾಟಗಳು ಮುಂಡಗೋಡದ ಟಿಂಬರ್ ಡಿಪೋದಿಂದ ಬಂದಿದ್ದವು. ಇಲ್ಲಿಯ ಡಿಪೋದಲ್ಲಿ ಏನು ನಡೆದಿದೆ ಎಂದು ತಿಳಿದುಕೊಳ್ಳಲು ಇಲಾಖೆಯ ಹಿರಿಯ ಅಧಿಕಾರಿಗಳು ಬಂದಿದ್ದೇವೆ. ಮುಖ್ಯವಾಗಿ ಒಂದು ವರ್ಷದಲ್ಲಿ ಈ ಟಿಂಬರ್ ಡಿಪೋಗೆ ಹೊಸದಾಗಿ ಎಷ್ಟು ಕಟ್ಟಿಗೆ ಹಾಗೂ ನಾಟಗಳು ಬಂದಿವೆ, ಎಷ್ಟು ನಾಟಗಳು ಉಳಿದಿವೆ ಹಾಗೂ ಹಾಜರಾಗಿವೆ ಮತ್ತು ಹೊಸದಾಗಿ ಬಂದ ನಾಟಾ ಕಟ್ಟಿಗೆಗಳ ಪರಿಶೀಲನೆ ನಡೆಸಲಾಗುತ್ತಿದೆ. ಇದರ ನಡುವೆ ಇಲಾಖೆಯ ಮಟ್ಟದಲ್ಲಿ ತನಿಖೆಯನ್ನ ನಡೆಸಲಾಗುತ್ತಿದೆ. ಲಾರಿಗಳಲ್ಲಿ ಅನಧಿಕೃತವಾಗಿ ಬಂದ ಕಟ್ಟಿಗೆ ಎಲ್ಲಿಂದ ಬಂತು, ಎಲ್ಲಿಗೆ ಒಯ್ಯಲಾಗುತ್ತಿತ್ತು ಎಂದು ಸೂಕ್ತವಾಗಿ ತನಿಖೆಯಾಗಬೇಕಿದೆ. ಈ ನಿಟ್ಟಿನಲ್ಲಿ ಟಿಂಬೋ ಡಿಪೋಗೆ ವೃತ್ತದ ನೋಡಲ್ ಅಧಿಕಾರಿ ಕುಮಾರ್ ಪುಷ್ಕರ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇಲಾಖೆಯವರೇ ಈ ಪ್ರಕರಣದಲ್ಲಿ ಭಾಗಿಯಾಗಿರುವುದರಿಂದ ಈ ಪ್ರಕರಣವನ್ನ ಮುಂದಿನ ದಿನಗಳಲ್ಲಿ ಸೂಕ್ತ ತನಿಖೆ ಮಾಡಿ ಇದರ ಸಂಪೂರ್ಣವಾದ ವರದಿಯನ್ನ ನಾವು ಇಲಾಖೆಗೆ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಸೊ ದಿನಾಂಕ 9ನೇ ತಾರೀಕಂದು ಏನು ನಮ್ಮ ಶಿರ್ಸಿಯ ಕಂಬಿ ಚೆಕ್ ಪೋಸ್ಟ್ ಅಲ್ಲಿ ಎರಡು ಲಾರಿ ನಾನು ಸೀಸ್ ಮಾಡಿದ್ವಿ. ಅದರಲ್ಲಿ ಪರ್ಮಿಟ್ ಇಲ್ಲದೆ ಕೆಲವು ಮೆಟೀರಿಯಲ್ ಇತ್ತು, ಟಿಂಬರ್ ಇತ್ತು. ಅದರ ಬಗ್ಗೆ ಪರಿಶೀಲನೆ ಮಾಡಿ ಶಿರ್ಸಿಯಲ್ಲಿ ಒಂದು ಕೇಸ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ಅದರ ನಂತರ ಲಾರಿಗಳು ನಮ್ಮ ಮುಂಡಗೋಡ್ ಟಿಂಬರ್ ಡಿಪೋ ಇಂದ ಬಂದಿದೆ ಅಂತ ಹೇಳಿ ತಿಳಿದ ಮೇಲೆ ಮುಂಡಗೋಡ್ ಟಿಂಬರ್ ಡಿಪೋ ಅಲ್ಲಿ ಏನಾಗಿದೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೋಸ್ಕರ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಹ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲಿಗೆ ಮೆಟೀರಿಯಲ್ ಎಷ್ಟು ಬಂದಿದೆ, ಎಷ್ಟು ಸೇಲ್ ಆಗಿದೆ, ಎಷ್ಟು ಉಳಿದಿದೆ, ಈಗ ಹೊಸದಾಗಿ ಎಷ್ಟು ಮೆಟೀರಿಯಲ್ ಬಂದಿದೆ ಅದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದ್ರ ಮಧ್ಯೆ ಇಲಾಖೆಯ ಮಟ್ಟದಲ್ಲಿ ತನಿಖೆ ಮಾಡಲಿಕ್ಕೋಸ್ಕರ ಇಲ್ಲಿ ಅಧಿಕಾರಿಗಳನ್ನ RFO ಮತ್ತೆ ಇತರೆ ಉಪವಲಯ ಅರಣ್ಯ ಅಧಿಕಾರಿಗಳನ್ನ ಈಗಾಗಲೇ ಸಹ ನಾವು ಸಸ್ಪೆಂಡ್ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ಮುಂಡಗೋಡ ಎಸಿಎಫ್ ಎಸ್ಎಂ ವಾಲಿ, ಆರ್ಎಫ್ಒಗಳಾದ ಸುರೇಶ್ ಕುಳ್ಳೊಳ್ಳಿ, ಮಂಜುನಾಥ್ ನಾಯ್ಕ್ ಹಾಗೂ ಮಂಚಿಕೇರಿ ಆರ್ಎಫ್ಒ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.